Hi friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮನೆಗೆ ಬಂದಿರುವಂಥ ಕೆಲಸದವಳು ಅವಳದೇ ಮನೆ ಅನ್ನೋ ಹಾಗೆ ಆಡ್ತಾ ಇರ್ತಾಳೆ. ಈ ಕಡೆ ಭಾಗ್ಯ ಬಂದಾಗ ನೋಡಲ್ ತರಕಾರಿ ಎಲ್ಲ ಸುಟ್ಟೋಗ್ತಾ ಇದೆ, ನೀನು ಬಂದಿರೋದು ಅಡುಗೆ ಕೆಲಸಕ್ಕೆ, ಮುಂಚೆ ಅದನ್ನು ಮಾಡು ಅಂದಾಗ ನನ್ನಿಷ್ಟ, ನಾನು ಏನು ಬೇಕಾದರೂ ಮಾಡ್ಕೊತೀನಿ, ನೀವ್ಯಾರು ಕೇಳೋಕ್ಕೆ, ನನ್ನನ್ನು ಇಲ್ಲಿ ಕರೆಸಿರೋದು ಶ್ರೇಷ್ಠ ಮೇಡಮ್ಮು, ಅವ್ರು ಹೇಳ್ದಾಗ ಮಾತ್ರ ನಾನು ಕೇಳೋದು, ಅಚ್ಚುಕಟ್ಟಾಗಿ ನಾನು ಮಾಡಾಕೊಂಡು ನಾನು ಮಾಡಿದ್ದನ್ನು ಬಾಯಿ ಮುಚ್ಕೊಂಡು ತಿಂದರೆ ಸರಿ, ಇಲ್ಲ ನೆಟ್ಟಗಿರಲ್ಲ ಅಂತ ಹೇಳಿ, ಹಾಗೆ ಈ ವಯಸ್ಸಾದವ್ರನ್ನೆಲ್ಲ ಹೋಗಿ ಆಶ್ರಮಕ್ಕೆ ಹಾಕಬೇಕು, ವೃದ್ಧಾಶ್ರಮಕ್ಕೆ ಹಾಕ್ಬೇಕು, ಏನಕ್ಕೆ ಮನೇಲಿ ಇಟ್ಕೊಂಡಿದ್ದಾರೋ ಏನೋ ಅಂತ ಹೇಳಬೇಕಾದ್ರೆ ಕುಸುಮ ಅವರು ಕೋಪ ಬಂದು ಅವಳು ಕೆನ್ನೆಗೆ ಹೊಡಿತಾರೆ. ಏನು ನನಗೆ ಹೊಡಿತೀಯ ನೀನು ಅಂತ ಹೇಳಿ ಕುಸುಮನ ತಳ್ಳಿಬಿಡ್ತಾಳೆ. ಅಷ್ಟೊತ್ತಿಗೆ ಭಾಗ್ಯ ಬಂದು ಅವಳನ್ನ ಇಟ್ಕೊಂಡು ಚೆನ್ನಾಗಿ ಬೈತಾಳೆ. ಈ ಕಡೆ ಭಾಗ್ಯ ಇಂಥವಳನ್ನ ಮನೇಲಿ ಇಟ್ಕೊಳ್ಳೋದು ತುಂಬ ತೊಂದರೆ, ಏಯ್ ನೀನು ಮನೆ ಬಿಟ್ಟು ಹೋಗು ಅಂತ ಹೇಳಿದ್ದಕ್ಕೆ ನಾನು ಹೋಗಲ್ಲ, ನಾನ್ಯಾಕೆ ಹೋಗಬೇಕು, ನನ್ನ ಕರೆಸಿರೋದು ಶ್ರೇಷ್ಠ ಮೇಡಮ್ಮು, ಅವ್ರು ಹೇಳೋವರೆಗೂ ನಾನು ಹೋಗೋಲ್ಲ, ಅಲ್ಲ ನಾನು ಈಗಿನೂ ಮನೆಗೆ ಬಂದಿದ್ದೀನಿ, ಆಗಲೇ ನನ್ನ ಹತ್ರನೇ ನೀವು ಜಗಳ ಆಡೋಕ್ಕೆ ಬರ್ತೀರಾ ಅಂತ ಹೇಳಿ ಕೆಲಸದವಳು ಕುಸುಮನಿಗೆ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಒಂದು ಸ್ವಲ್ಪ ಸುಮ್ಮನೆ ಇರ್ತೀರಾ, ನಿಮ್ಮ ಪಾಡಿಗೆ ನೀವು ಒಳಗಡೆ ಹೋಗಿ ಅಂತ ಹೇಳಿ ಭಾಗ್ಯ ಕೆಲಸದವ್ರಿಗೆ ಹೇಳ್ತಾಳೆ. ಈ ಕಡೆ ಕುಸುಮ, ಇಲ್ಲ ಇವಳನ್ನ ಮನೆ ಬಿಟ್ಟು ಇವತ್ತು ನಾನು ಕಳಿಸಲ್ಲ ಅಂದರೆ ನನ್ನ ಹೆಸರು ಕುಸುಮನೇ ಅಲ್ಲ, ನಮ್ಮ ಮನೆಗೆ ಬಂದು ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾಳೆ ಇವಳು, ತಡಿ ಇವಳಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಕುಸುಮ ಅವರು ಈ ಕಡೆ ತಾಂಡವು ಶ್ರೇಷ್ಠನಿಗೆ ಫೋನ್ ಮಾಡ್ತಾ ಇರ್ತಾರೆ. ಕೆಲಸದವಳು ವಾರಿಜ ರೂಮಿಗೆ ಬಂದು ಶ್ರೇಷ್ಠನಿಗೆ ಮೆಸೇಜ್ ಹಾಕ್ತಾಳೆ, ಏ ನಾನು ಈ ಮನೇಲಿರೋಲ್ಲ ಅಷ್ಟೇ, ನಿಮ್ಮತ್ತೆ ನನಗೆ ಅವಮಾನ ಮಾಡಿದ್ಲು, ಅವಳು ನನ್ನ ಮುಂದೆ ಬಂದು ಕ್ಷಮೆ ಕೇಳಬೇಕು, ಇಲ್ಲ ಅಂದರೆ ನಮ್ಮ ಕಡೆಯವ್ರಿಗೆ ಹೇಳಿ ಇಲ್ಲಿ ಇದು ಮಾಡಿಸ್ತೀನಿ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠನಿಗೆ ಗಾಬರಿ ಆಗುತ್ತೆ. ಏ ಏನು ಹೇಳ್ತಾ ಇದೀಯ, ನಮ್ಮತ್ತೆ ಯಾಕೆ ನಿನ್ನ ಹತ್ರ ಕ್ಷಮೆ ಕೇಳಬೇಕು, ನಾನು ಈಗಲೇ ಬರ್ತೀನಿ ಇರು ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಕುಸುಮ ಅವರು ತಾಂಡವ್ ಫೋನಿಗೆ ಫೋನ್ ಮಾಡ್ತಾನೆ ಇರ್ತಾರೆ. ಈ ಕಡೆ ತಾಂಡವ್ ತು ಅಮ್ಮನಿಗೆ ಎಷ್ಟು ಸತಿ ಹೇಳೋದು, ಫೋನ್ ಮಾಡಬೇಡ ಅಂದರೂ ಮಾಡ್ತಾನೆ ಇದ್ದಾರೆ ಅಂತ ಹೇಳಿ ಈ ಕಡೆ ಬೈಕೊತಾ ಇರ್ತಾನೆ. ಆಗ ಆಫೀಸ್ನಲ್ಲಿದ್ದವರೆಲ್ಲ ಏನಿದು ನೀವು ಮಾಡ್ತಾ ಇರೋದು, ಇಷ್ಟು ಸತಿ ಫೋನ್ ಬರ್ತಾಯಿದೆ ಅಂತ ಹೇಳ್ತಾ ಇರ್ತಾರೆ. ಕೊನೆಗೆ ತಾಂಡವ್ ಫೋನ್ ರಿಸೀವ್ ಮಾಡದೇ ಇರೋದನ್ನು ನೋಡಿ ಕುಸುಮ ಅವರು ಅವರ ಆಫೀಸಿಗೆ ಫೋನ್ ಮಾಡಿ ಅವನ ಕೈಯಲ್ಲಿ ಕೊಡು, ಇಲ್ಲ ಅಂದರೆ ನೋಡು ಗಲಾಟೆ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಅವರು ಬಂದು, ಸರ್ ನಿಮ್ಮ ತಾಯಿ ಫೋನ್ ಮಾಡ್ತಾಯಿದ್ದಾರೆ, ನಿಮ್ಗೆ ನಾವೇನಾದ್ರು ಕೊಡಲ್ಲ ಮಾತಾಡಲ್ಲ ಅಂದರೆ ಅವರು ಬೈಗುಳೆಲ್ಲ ನಮ್ಗೆ ಕೇಳೋಕ್ಕಾಗಲ್ಲ, ಇಡೀರಿ ಸರ್ ಅಂತ ಹೇಳ್ತಾ ಇರ್ತಾರೆ. ಆಗ ಮೀಟಿಂಗಲ್ಲಿ ಅರ್ಧಕ್ಕೆ ಬಿಟ್ಟು ಎದ್ದೋಗ್ತಾನೆ ಅಮ್ಮಂದೊಂದು ಅಂತ. ಆಗ ಮೀಟಿಂಗಿಗೆ ಬಂದವರು, ಇವನು ಇಲ್ಲಿ ಮೀಟಿಂಗೇ ಸರಿಯಾಗಿ ನಡೆಸಿಲ್ಲ, ಇನ್ನೇನು ಇವ್ರಿಗೆ ಪ್ರಾಜೆಕ್ಟ್ ಕೊಡೋದು, ನಡೀರಿ ವಾಪಸ್ ಹೋಗೋಣ ಅಂತ ಹೇಳಿ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಈ ಕಡೆ ತಾಂಡವ್ ಫೋನ್ ರಿಸೀವ್ ಮಾಡಿ, ಏನಮ್ಮ ನೀನು, ನಾನು ಮೀಟಿಂಗ್ ಇಲ್ಲಿದ್ದೀನಿ, ಅರ್ಜೆಂಟಲ್ಲಿದ್ದೀನಿ, ಯಾಕೆ ನೀನು ನಂಗೆ ಪದೇ ಪದೇ ಫೋನ್ ಮಾಡಿ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತಾಯಿದ್ಯಾ, ನೋಡು ನೀನು ಪದೇ ಪದೇ ಫೋನ್ ಮಾಡಿದ್ರಿಂದ ನನ್ನ ಮೀಟಿಂಗೇ ನಂದು ಪ್ರಾಜೆಕ್ಟೇ ಕ್ಯಾನ್ಸಲ್ ಆಯಿತು ಅಂತ ಹೇಳಿ ಚೆನ್ನಾಗಿ ಬೈತಾ ಇರ್ತಾನೆ. ರಜಾ ಅವೆಲ್ಲ ನಂಗೆ ಗೊತ್ತಿಲ್ಲ, ನೀನು ಈಗಲೇ ಈಗ ಮನೆಗೆ ಹೊರಟು ಬರಬೇಕು. ಆ ಮನೆ ಕೆಲಸಕ್ಕೆ ಬಂದಿರೋಳು ನನ್ನ ಮೇಲೆ ಕೈ ಮಾಡ್ತಾಳೆ ನೋಡು, ಅವೆಲ್ಲ ಗೊತ್ತಿಲ್ಲ, ನೀನು ಈಗಲೇ ಮನೆಗೆ ಬರಬೇಕು ಅಂತ ಹೇಳಿ ಕಟ್ ಮಾಡ್ತಾಳೆ. ತಕ್ಷಣ ತಾಂಡವು ಶ್ರೇಷ್ಠನ ಕರ್ಕೊಂಡು ಮನೆಗೆ ಹೋಗ್ತಾನೆ. ಮನೆಗೆ ಹೋದ ತಕ್ಷಣ, ಏ ಶ್ರೇಷ್ಠ, ಎಂಥವ್ರನ್ನ ಕರೆಸಿದ್ಯಾ ನೀನು? ಆ ನಮ್ಮಮ್ಮನ ಮೇಲೆ ಕೈ ಮಾಡುವಷ್ಟು ಸೊಕ್ಕ ಅವಳಿಗೆ. ಈ ಕಡೆ ತಾಂಡವ್ ಕೋಪ ಮಾಡಿಕೊಂಡು, ಏಯ್ ನೀನು ಒಂದು ನಿಮಿಷನೂ ಇನ್ನು ನಮ್ಮ ಮನೇಲಿ ಇರಬಾರ್ದು, ಹೋಗ್ತಾ ಇರು ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಈ ಕಡೆ ಶ್ರೇಷ್ಠ ಅವನಿಗೆ ಸಮಾಧಾನ ಮಾಡೋಕ್ಕೆ ನೋಡ್ತಾಳೆ. ಮುಂದೆ ಏನಾಗುತ್ತೆ, ಅವಳು ಕೆಲಸದವಳು ಮನೆ ಬಿಟ್ಟು ಹೋಗ್ತಾಳ, ಕುಸುಮ ಭಾಗ್ಯ ಸೇರಿ ಏನಾದರೂ ಮಾಡ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.